ಜಾತಿಗಣತಿ ಸರ್ವೆ ಉದ್ದೇಶ ಎಲ್ಲರನ್ನೂ ಕೂಡ ಗುರುತಿಸುವುದು, 7 ಕೋಟಿ ಜನರ ಆರ್ಥಿಕ ಸಾಮಾಜಿಕ ಸ್ಥಿತಿ ಅರಿಯುವುದು. ಇದರಲ್ಲಿ ಜಾತಿ ಒಡೆಯುವಂಥ ಉದ್ದೇಶವೇ ಇಲ್ಲ ಅಂಥೇಳಿ ಬೆಂಗಳೂರಲ್ಲಿ ಸಚಿವ ಸಂತೋಷ್ ಲಾಡ್ ಸ್ಪಷ್ಟಪಡಿಸಿದ್ದಾರೆ. ಯಾರು ಹಿಂದುಳಿದಿದ್ದಾರೆ ಅದನ್ನು ತಿಳಿಯುವ ದೃಷ್ಟಿಯಿಂದ ಈ ಸರ್ವೆ ಮಾಡ್ತಾ ಇರೋದು. ಕೇಂದ್ರ ಜಾತಿ ತಿಳಿಯಲು ಸಮೀಕ್ಷೆ ಮಾಡ್ತಾ ಇದೆ, ಆದರೆ ನಾವು ಆರ್ಥಿಕ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಇಲ್ಲಿ ಜಾತಿ ಗಣತಿಗೆ ಬಸನಗೌಡ ಪಾಟೀಲ್ yatnal ಕಿಡಿಕಾರಿದ್ದಾರೆ ಒಂದು ಕಡೆ. ಜಾತಿ ಜನಗಣತಿ ಇದೊಂದು ಮೂರ್ಖ ಸರ್ವೆ, ಅಯೋಗ್ಯತನ ಇಟ್ಕೊಂಡು ಗಣತಿ ಮಾಡ್ತಾ ಇದ್ದಾರೆ ಇವರು, ವ್ಯವಸ್ಥಿತವಾಗಿ ಹಿಂದೂ ಸಮಾಜವನ್ನು ಒಡಿತಾ ಇದ್ದಾರೆ, ಕೂಡಲೇ ಜಾತಿ ಜನಗಣತಿ ಕೈಬಿಡಬೇಕು ಅಂತ yatnal ಹೇಳ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಬಸವನಗೌಡ ಪಾಟೀಲ್ yatnal ಅವರ ಹೇಳಿಕೆ ಇದು.
ಎಕ್ಸ್ಟ್ರಾ ಹೆಸರುಗಳು ಏನು ಬಂದಿದ್ದಾವೆ, that is not proposed by the Kantharaj ವರದಿ. ಆಬ್ಜೆಕ್ಷನ್ಸ್ ಕರೆದಾಗ ನಾನು ನೀನು ಹೋಗಿ ನಾವೆಲ್ಲರೂ ಹೋಗಿ ಗುಂಪುಗಳು ಹೋಗಿ ಕೊಟ್ಟಿರ್ತಕ್ಕಂಥ ಬರೆದಿರ್ತಕ್ಕಂಥ ಹೆಸರು. ಎಷ್ಟೇ ಸಬ್ ಕಾಸ್ಟ್ಗಳು ಏನೇ ಬರೆದ್ರು ಕೂಡ ಲಾಸ್ಟಿಗೆ ಒಂದು ಮೇನ್ ಕಾಸ್ಟಿಗೆ ಬರದೇ ಬರ್ತಾರೆ ಅಂತಕ್ಕಂಥ ನನ್ನ ವಾದ. It's my opinion. For example, ಎಲ್ಲ ಸಮಾಜಗಳಲ್ಲಿ ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಸಿಖ್ಖರಾಗಿರಲಿ, ಇಸಾಯಿ ಆಗಿರಲಿ, ಈ ಥರ ಎಷ್ಟೇ ಸಮಾಜಗಳಿದ್ದಾವೆ, ನಮ್ಮಲ್ಲಿ ಸಬ್ಸೆಕ್ಟ್ಗಳಿದ್ದಾವೆ. ಸಬ್ಸೆಕ್ಟ್ ಹೇಳೇ ಹೇಳ್ತಾರೆ. ಯಾರೇ ಎಷ್ಟು ಸಬ್ಸೆಕ್ಟ್ ಹೇಳಿದ್ರೆ ಅಟ್ ಲಾಸ್ಟ್ ಸಮಿತಿ ಒಂದೇ ಸಮಾಜಕ್ಕೆ ಸೇರಿಸುತ್ತದು. ಅದು ಎಲ್ಲರಿಗೂ ಗುರ್ತಿದೆ.
ಅಲ್ರಿ, ಅಂಥ ಮೂರ್ಖ ಸರ್ವೆ ರೀ. ಲಿಂಗಾಯತ ಕ್ರಿಶ್ಚಿಯನ್ ಅತ್ತ, ಕುರುಬ ಕ್ರಿಶ್ಚಿಯನ್ ಅತ್ತ, ಅಲ್ಲಿಂದ ಒಕ್ಕಲಿಗ ಕ್ರಿಶ್ಚಿಯನ್ ಅತ್ತ, ಇವ್ರನ್ನ ಅದು ಎದರಲ್ಲಿ ಹೊಡಿಬೇಕು ಅವ್ರನ್ನ? ಹಂಗೆ ಯಾವ ಜಾತಿ ಅದಾವ ಅನ್ರಿ ಜಗತ್ನಾಗ? ಬ್ರಾಹ್ಮಣರು ಕ್ರಿಶ್ಚಿಯನ್ ಅತ್ತ. ವ್ಯವಸ್ಥಿತವಾಗಿ ಹಿಂದೂ ಸಮಾಜ ನೀವು ಬರೀ ಲಿಂಗಾಯತ ಎಲ್ಲಕ್ಕೆ ಹೋಗ್ಬೇಡ್ರಿ. ಇವತ್ತು ಬ್ರಾಹ್ಮಣ ಸಮುದಾಯನೂ ಹೊಡಿಲಿಕ್ಕೆ ಇವತ್ತು ಎಷ್ಟು ಬ್ರಾಹ್ಮಣರೊಳಗೆ ಮಾಡಿಟ್ಟಾರ ಅಂದರೆ ಎಲ್ಲ ಸಮುದಾಯಗಳು ಒಡೆದು ಛಿದ್ರ ಮಾಡಿ ಸಾವಿರ ಕೈಯಾಗ ಈ ದೇಶ ಕೊಡ್ಬೇಕು ಅನ್ನೋಂಥ ಸಿದ್ದರಾಮಯ್ಯನಂಥವ್ರು, ರಾಹುಲ್ ಗಾಂಧಿ ಅಂಥವ್ರು, ಸೋನಿಯಾ ಗಾಂಧಿ ಅಂತರು ಒಂದು ಚರ್ಚದ ಇದು ಆಗ್ಲಿಕ್ಕೆ ಅಡ್ಡಿ ಇದಾವೆ, ಮದರ್ ಆಗ್ಲಿಕ್ಕೆ, ಮದರ್ ತೆರೆಸಾ ಇದ್ದಂಗೆ ಆಕಿ. ಅಂಥವ್ರು ಕೂಡಿ ನಮ್ಮ ಧರ್ಮ ಹೊಡಿಲಕ್ಕೆ ಬಂದಾರೆ.